ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಪರೋಕ್ಷಾನುಭೂತಿ ಮಾರ್ಗ. ಮಧುಕರ ಮಂತ್ರ. ಒಂದು ಬಗೆಯ ಮಂತ್ರ ಇದೆ. ಇದನ್ನು ಆಪ್ತ ಮಂತ್ರ ಎಂದು ಕರೆಯುತ್ತಾರೆ. ಅದನ್ನು ದಯಪಾಲಿಸುವ ನಿರ್ದಿಷ್ಟ ಋಷಿಯ ಅಮೂಲ್ಯ ಸ್ವತ್ತು ಅದು. ಇಂಥ ಒಂದು ಮಂತ್ರವನ್ನು ಪಡೆದ ನನ್ನ ಅನುಭವದ ಬಗ್ಗೆ ನಿಮಗೆ ಹೇಳುತ್ತೇನೆ. ಹೃಷಿಕೇಶದ ಸಮೀಪದ ನದಿಯ ಆಚೆ ದಡದಲ್ಲಿ ಒಬ್ಬ ಸ್ವಾಮಿ ಸಣ್ಣ ಗುಡಿಸಿಲಿನಲ್ಲಿ ಇರುತ್ತಿದ್ದರು. ಅಲ್ಲಿಗೆ ಹೋಗಬೇಕಾದರೆ ಹಗ್ಗದ ತೂಗು ಸೇತುವೆಯ ಮೇಲೆ ಹಾದು ಸಾಗಬೇಕಾಗಿತ್ತು. ಹೃಷಿಕೇಶ ಆಗ ಇನ್ನೂ ಜನನಿಬಿಡ ಪ್ರದೇಶ ಆಗಿರಲಿಲ್ಲ. ಕೆಲಸಲ ಕಾಡಾನೆಗಳು ರಾತ್ರಿ ವೇಳೆಯಲ್ಲಿ ಬಂದು ನಮ್ಮ ಗುಡಿಸಲುಗಳ ಗೋಡೆ ಚಾವಣಿಗಳ ಹುಲ್ಲನ್ನು ತಿಂದು ಹೋಗುತ್ತಿದ್ದವು. ನಾವು ಒಳಗಡೆ ಕೂತಿದ್ದ ಹಾಗೆಯೇ ಮೂವತ್ತು ಅಥವಾ ನಲವತ್ತು ಸಂಖ್ಯೆಯ ಆನೆಗಳ ಹಿಂಡು ಬಂದು ಎಷ್ಟೋ ವೇಳೆ ಅರ್ಧದಷ್ಟು ಗುಡಿಸಲನ್ನು ತಿಂದು ಮುಗಿಸಿದ್ದೂ ಉಂಟು. ಆಸುಪಾಸಿನಲ್ಲಿ ಹುಲಿಗಳು ತಿರುಗಾಡುತ್ತಿದ್ದುವು. ವಾತಾವರಣ ಆಗಿನ್ನೂ ಕಾಡು ಕಾಡಾಗಿಯೇ ಇತ್ತು. ನನ್ನ ಗುರುಗಳ ಆದೇಶದಂತೆ ನದಿಯ ಆಚೆ ದಡದಲ್ಲಿರುತ್ತಿದ್ದ ಆ ಸ್ವಾಮೀಜಿಯ ಜೊತೆ ಇರಲು ಹೋದೆ. ಮುಂಜಾನೆ ಸ್ವಾಮೀಜಿ ಗಂಗೆಯಲ್ಲಿ ಮುಳುಗು ಹಾಕಿ ಬರಲು ಹೋಗುತ್ತಿದ್ದರು. ನಾನು ಹೋಗಿ ಇದ್ದ ಸ್ಥಳಗಳಲ್ಲೆಲ್ಲ ಅಲ್ಲಿನ ಪದ್ಧತಿಯನ್ನೇ ಅನುಸರಿಸುವುದು ಅಪೇಕ್ಷಣೀಯವಾದ ಪ್ರಯುಕ್ತ ಅವರ ಜೊತೆ ಹೋಗುತ್ತಿದ್ದೆ. ಸ್ನಾನ ಆದ ಮೇಲೆ ಒಂದು ಮರದ ಕಡ್ಡಿಯನ್ನು ಮುರಿದುಕೊಂಡು ಅದರ ಒಂದು ತುದಿಯನ್ನು ಜಜ್ಜಿ ಬ್ರಷ್ಷಿನಂತೆ ಮಾಡಿಕೊಂಡು ಅದರಿಂದ ಹಲ್ಲುಜ್ಜುತ್ತಿದ್ದೆವು. ಪ್ರತಿದಿನದ ಪರಿಪಾಠ ಇದು. ಸ್ವಾಮೀಜಿಯವರ ಶಿಷ್ಯನು ಎತ್ತರದ ಮರ ಹತ್ತಿ ಈ ಬ್ರಷುಗಳನ್ನು ತಯಾರಿಸುವ ಸಲುವಾಗಿ ಒಂದು ರೆಂಬೆಯನ್ನು ಕಿತ್ತು ತರುತ್ತಿದ್ದ. ಒಂದು ದಿನ ಸ್ವತಃ ಸ್ವಾಮೀಜಿಯವರೇ ಮರ ಹತ್ತಿದರು. ಸಾಮಾನ್ಯವಾಗಿ ಅವರು ಹೀಗೆ ಮಾಡುತ್ತಿರಲಿಲ್ಲ. ಆದರೆ ಈ ಸಲ ನನಗೆ ಏನನ್ನೋ ತೋರಿಸುವ ಉದ್ದೇಶ ಅವರಿಗಿತ್ತು. ಎಪ್ಪತ್ತು ವರ್ಷಗಳಿಗಿಂತಲೂ ಹೆಚ್ಚು ವಯಸ್ಸಾದ ಅವರು ಸಲೀಸಾಗಿ ಮರ ಹತ್ತಿದರು. ಆ ಮರದಲ್ಲಿ ಒಂದು ಹೆಜ್ಜೇನಿನ ಗೂಡು ಇತ್ತು. ಗೂಡು ಕಟ್ಟಿರುವ ಜಾಗವನ್ನು ತಪ್ಪಿಸಿ ಬೇರೆ ಕೊಂಬೆಗೆ ಹೋಗುವ ಪ್ರಯತ್ನವನ್ನೇ ಅವರು ಮಾಡಲಿಲ್ಲ.
ಮಾತ್ರವಲ್ಲ, ಪ್ರತಿಯಾಗಿ ಅದೇ ಕೊಂಬೆಗೆ ಹತ್ತಿ ಹೋಗಿ ಆ ಹೆಜ್ಜೇನು ಹುಳುಗಳ ಜೊತೆ ಮಾತಾಡತೊಡಗಿದರು. ಸ್ವಾಮೀಜಿ, ದಯವಿಟ್ಟು ಜೇನುನೊಣಗಳನ್ನು ಕದಲಿಸಬೇಡಿ. ಕೆಳಗೆ ನಿಂತಿದ್ದ ನಾನು ಜೋರಾಗಿ ಕೂಗಿದೆ. ಜೇನುನೊಣಗಳನ್ನು ಕೆಣಕಿದ್ದೇ ಆದರೆ ಅವು ನನ್ನನ್ನೂ ಕುಟುಕುತ್ತವೆ ಎಂದು ಮನಸ್ಸಿನಲ್ಲೇ ಅಂದುಕೊಂಡು ನಾನು ನನ್ನ ಮುಖವನ್ನು ಮುಚ್ಚಿಕೊಂಡೆ. ಅವು ಎಷ್ಟೊಂದು ದೊಡ್ಡ ಮತ್ತು ಅಪಾಯಕಾರಿ ಜೇನುಹುಳುಗಳೆಂದರೆ ಹತ್ತೋ ಇಪ್ಪತ್ತೋ ಹುಳುಗಳು ಕುಟುಕಿದ್ದೇ ಆದರೆ ಸಾವು ಖಂಡಿತ. ಸ್ವಾಮೀಜಿಯವರು ಗೂಡಿನ ಪಕ್ಕದ್ದೇ ಕೊಂಬೆಯನ್ನು ಕಿತ್ತುಕೊಂಡರೂ ಜೇನುಹುಳುಗಳು ಏಳಲಿಲ್ಲ. ಸುರಕ್ಷಿತವಾಗಿ ಇಳಿದು ಬಂದು ಅವರು, ಈಗ ನೀನು ಹತ್ತಿ ಹೋಗಿ ನಿನಗೆ ಒಂದು ರೆಂಬೆಯನ್ನು ಕಿತ್ತು ತಾ ನನಗೆ ಹೇಳಿದರು. ನನಗೆ ಬೇಡ, ಅದಿಲ್ಲದೆಯೂ ನಡೆಯುತ್ತೆ ಎಂದು ಉತ್ತರಿಸಿದೆ. ನಾನು ಮರ ಹತ್ತಬೇಕು ಅನ್ನೋದು ನಿಮ್ಮ ಅಪೇಕ್ಷೆ ಆದರೆ ನಿಮಗೆ ರಕ್ಷಣೆ ನೀಡಿದ ಆ ಮಂತ್ರವನ್ನು ಮೊದಲು ನನಗೆ ಹೇಳಿಕೊಡಿ ಎಂದು ಮಾತು ಸೇರಿಸಿದೆ. ಆ ಸಮಯದಲ್ಲಿ ಮಂತ್ರಗಳ ಹವ್ಯಾಸಕ್ಕೆ ಆಕರ್ಷಿತನಾಗಿದ್ದೆ. ನಾನೇನು ಮಾಡಬಲ್ಲೆ ಎಂಬುದನ್ನು ಜನಗಳಿಗೆ ತೋರಿಸುವ ಸಲುವಾಗಿ ಆ ಮಂತ್ರವನ್ನು ಅವರಿಂದ ಕಲಿಯಬೇಕು ಎಂಬುದೇ ನನ್ನ ಉದ್ದೇಶ. ಸ್ವಾಮೀಜಿ ಹೇಳಿದರು, ಅವುಗಳ ಹತ್ತಿರಕ್ಕೆ ಹೋಗಿ ಮುಖಾಮುಖಿಯಾಗಿ ಮಾತಾಡು. ನಿಮ್ಮಿಂದ ಹತ್ತಿರದ ಸ್ಥಳದಲ್ಲಿಯೇ ನಾನು ವಾಸವಾಗಿದ್ದೇನೆ. ನಿಮಗೆ ನಾನು ತೊಂದರೆ ಕೊಡುವವನಲ್ಲ. ನನಗೂ ನೀವು ತೊಂದರೆ ಕೊಡಬೇಡಿ ಎಂದು ಹೇಳು. ಇದು ಮಂತ್ರ ಅಲ್ಲ. ನಾನು ಸ್ವಾಮೀಜಿಗೆ ಹೇಳಿದೆ. ನಾನು ಹೇಳಿದ ಹಾಗೆ ಮಾಡು. ಜೇನುನೊಣಗಳ ಜೊತೆ ಮಾತಾಡು. ನಿನ್ನ ತುಟಿಗಳು ಎಷ್ಟು ಹತ್ತಿರ ಇರಬೇಕೆಂದರೆ ನೀನು ಅವುಗಳಿಗೆ ಪಿಸುಮಾತಿನಲ್ಲಿ ಹೇಳಬೇಕು. ಸ್ವಾಮೀಜಿ ಮಾರುತ್ತರ ನೀಡಿದರು. ಅವುಗಳಿಗೆ ಹಿಂದಿ ಎಲ್ಲಿ ಅರ್ಥವಾಗುತ್ತೆ ಎಂದು ಕೇಳಿದೆ. ಅವಕ್ಕೆ ಹೃದಯದ ಭಾಷೆ ಗೊತ್ತಿದೆಯಾಗಿ ಎಲ್ಲ ಭಾಷೆಗಳೂ ಗೊತ್ತು. ಸುಮ್ಮನೆ ಅವುಗಳ ಜೊತೆ ಮಾತಾಡು, ಅವರು ಉತ್ತರ ಕೊಟ್ಟರು. ಒಂದು ಕ್ಷಣ ನಾನು ನಂಬದೇ ಹೋದರೂ ಕರಾರುವಕ್ಕಾಗಿ ಅವರ ಸೂಚನೆಯಂತೆಯೇ ಮಾಡಿದೆ. ಆಶ್ಚರ್ಯವೆಂದರೆ ಜೇನು ಹುಳುಗಳು ನನ್ನ ಮೇಲೆ ದಾಳಿ ಮಾಡಲಿಲ್ಲ. ಸ್ವಾಮೀಜಿ, ಇವನ್ನು ಪಳಗಿಸಲಾಗಿದೆಯೇನು ಎಂದು ಕೇಳಿದೆ. ಈ ಮಂತ್ರವನ್ನು ಯಾರಿಗಾದರೂ ಉಪದೇಶ ಮಾಡಿಬಿಟ್ಟೀಯ, ಇದು ನಿನಗೆ ಮಾತ್ರ ಫಲಪ್ರದವಾಗುತ್ತದೆ. ನಾನು ಹೇಳುತ್ತಿರುವುದನ್ನು ಮರೆಯಬೇಡ ಎಂದು ಅವರು ನಕ್ಕು ಹೇಳಿದರು. ಆಮೇಲೆ ಹೆಚ್ಚು ಜನನಿಬಿಡ ಪ್ರದೇಶಗಳಿಗೆ ನಾನು ಪ್ರವಾಸ ಹೋದಾಗಲೆಲ್ಲ ನಗರದ ಹೊರವಲಯದ ತೋಪುಗಳಲ್ಲಿಯೇ ಸಾಮಾನ್ಯವಾಗಿ ಬೀಡು ಬಿಡುತ್ತಿದ್ದೆ. ಜನ ನನ್ನನ್ನು ನೋಡಲು ಅಲ್ಲಿಗೆ ಬರುತ್ತಿದ್ದರು. ನಾನಿನ್ನೂ ಚಿಕ್ಕವನು, ಅನಾನುಭವಿ ಹಾಗೂ ಸ್ವಪ್ರಶಂಸಾ ಪ್ರಿಯ. ಮರ ಹತ್ತಿ ಜೇನುಗೂಡಿಗೆ ಕೈ ಹಾಕಿ ಒಂದು ಹುಳುವಿನಿಂದಲೂ ಕಚ್ಚಿಸಿಕೊಳ್ಳದೆ ಜೇನನ್ನು ತೆಗೆದುಕೊಳ್ಳುತ್ತಿದ್ದೆ. ಸದಾ ಇದೊಂದು ಸೋಜಿಗದ ಸಾಹಸವಾಗಿತ್ತು. ಒಮ್ಮೆ ನಾನು ಪಂಜಾಬಿನ ಭವಾನಿಯಲ್ಲಿದ್ದಾಗ ನನಗೆ ಚೆನ್ನಾಗಿ ಪರಿಚಿತನಾಗಿದ್ದ ಅಕ್ಕಸಾಲಿಗನೊಬ್ಬ ಈ ಮಂತ್ರವನ್ನು ದಯವಿಟ್ಟು ನನಗೆ ಹೇಳಿಕೊಡಿ ಎಂದು ದುಂಬಾಲು ಬಿದ್ದ. ಇದು ನಿನಗೆ ಮಾತ್ರ ಫಲಪ್ರದವಾಗುತ್ತದೆ, ಬೇರೆ ಯಾರಿಗೂ ಪರಿಣಾಮಕಾರಿಯಾಗೋಲ್ಲ ಎಂದು ಸ್ವಾಮೀಜಿ ನನಗೆ ಎಚ್ಚರಿಸಿದ್ದುದನ್ನು ಮರೆತು ನಾನು ಒಪ್ಪಿಬಿಟ್ಟೆ. ಜೇನುಹುಳುಗಳೊಡನೆ ಹೇಗೆ ಮಾತಾಡಬೇಕೆಂಬುದನ್ನು ನಾನವನಿಗೆ ಹೇಳಿಕೊಟ್ಟೆ. ಆತ ಮರ ಹತ್ತಿ ಜೇನುಗೂಡಿನ ಹತ್ತಿರ ತಲುಪಿ ಮಂತ್ರವನ್ನು ಅನೇಕ ಸಲ ಪುನರಾವರ್ತನೆ ಮಾಡಿದ. ಆದರೆ ಅದು ನಿರೀಕ್ಷಿತ ಪರಿಣಾಮ ಮಾಡಲಿಲ್ಲ. ಹುಳುಗಳು ಒಟ್ಟಿಗೆ ನೂರಾರು ಅವನ ಮೇಲೆ ದಾಳಿ ಮಾಡಿದುವು. ಧೊಪ್ಪನೆ ನೆಲಕ್ಕೆ ಬಿದ್ದ ಅವನನ್ನು ಆಸ್ಪತ್ರೆಗೆ ಸಾಗಿಸಿದೆವು. ಅಲ್ಲಿ ಆತ ಮೂರು ದಿನ ಅಪ್ರಜ್ಞಾವಸ್ಥೆಯಲ್ಲಿ ಬಿದ್ದಿದ್ದ. ನಾನೇನಾದರೂ ಈ ಬಡಪಾಯಿಯನ್ನು ಕೊಂದುಬಿಟ್ಟೆನೇನೋ ಎಂದು ಆಲೋಚಿಸಿ ಗಾಬರಿಯಾಗಿದ್ದೆ. ಆತ ಉಳಿದುಕೊಳ್ಳಲಿ ಎಂದು ನಿರಂತರವಾಗಿ ಪ್ರಾರ್ಥನೆ ಮಾಡಿದೆ. ಆಶ್ಚರ್ಯದ ಸಂಗತಿಯೆಂದರೆ ನನಗೆ ಮಂತ್ರವನ್ನು ನೀಡಿದ್ದ ಸ್ವಾಮಿ ಮೂರನೆಯ ದಿನ ಆಸ್ಪತ್ರೆಯ ಹತ್ತಿರ ಕಾಣಿಸಿಕೊಂಡರು. ನನ್ನನ್ನು ನೋಡಿದ ಕೂಡಲೇ ಹೇಳಿದರು, ಏನು ಮಾಡಿಬಿಟ್ಟೆ ನೀನು? ನಿನ್ನ ಪ್ರದರ್ಶನ ಪ್ರಿಯತೆಗಾಗಿ ಒಬ್ಬನ ಜೀವ ತಿನ್ನುತ್ತಿದ್ದೇಯಲ್ಲ, ಇದೇ ನಿನಗೆ ಕಡೇ ಪಾಠ ಆಗಲಿ. ಈ ವ್ಯಕ್ತಿ ಬೆಳಿಗ್ಗೆ ಚೇತರಿಸಿಕೊಳ್ಳುತ್ತಾನೆ. ಈ ಮಂತ್ರಶಕ್ತಿಯನ್ನು ನಿನ್ನಿಂದ ವಾಪಸ್ಸು ತೆಗೆದುಕೊಂಡಿದ್ದೇನೆ. ನೀನು ಮತ್ತೆ ಯಾವತ್ತೂ ಇದನ್ನು ಪ್ರಯೋಗಿಸಲಾರೆ. ಅವತ್ತಿನಿಂದ ನಾನು ಬಹಳ ಹುಷಾರಾಗಿದ್ದೇನೆ. ಕೆಲಸಲ ಮಹಾತ್ಮನೊಬ್ಬನ ಮಾತುಗಳೂ ಕೂಡ ಮಂತ್ರಶಕ್ತಿಯನ್ನು ಹೊಂದಿರಬಲ್ಲವು. ಯಾವಾಗಲಾದರೂ ಸರಿ, ಯಾವುದೇ ದೊಡ್ಡ ವ್ಯಕ್ತಿ ನಿಮ್ಮೊಡನೆ ಮಾತಾಡಿದಾಗ ಅವರ ಮಾತುಗಳನ್ನು ಮಂತ್ರಗಳೆಂದು ಭಾವಿಸಿ ಅನುಸರಿಸಬೇಕು. ಬೋಲೋ ಸಬ್ ಸಂತ್ ಕಿ ಜೈ.